ಕನ್ನಡದ ಜನಪ್ರಿಯ ರಿಯಾಲಿಟಿ ಶೋ ಬಿಗ್ ಬಾಸ್ ಇತ್ತೀಚೆಗೆ ಮುಕ್ತಾಯಗೊಂಡಿದ್ದು, ಹಿಂದಿನ ಸೀಸನ್ಗಳಿಗೆ ಹೋಲಿಸಿದರೆ ಈ ಆವೃತ್ತಿಯು ಪ್ರೇಕ್ಷಕರಿಂದ ಹೆಚ್ಚು ಪ್ರಶಂಸೆಗೆ ಒಳಪಟ್ಟಿದ್ದು, ಉತ್ತಮ TRP ಪಡೆದುಕೊಳ್ಳುವಲ್ಲಿ ಯಶಸ್ವಿಯಾಗಿದೆ. ಕಿಚ್ಚನ ಕೊನೆ ಪಂಚಾಯಿತಿಗೆ ಸಿಕ್ಕ TRP ಎಷ್ಟು ಗೊತ್ತಾ? ಇಲ್ಲಿದೆ ಪೂರ್ಣ ಮಾಹಿತಿ. ವಾರಾಂತ್ಯದಲ್ಲಿ kiccha sudeep ನಡೆಸಿಕೊಡುವ ಪಂಚಾಯಿತಿ ಎಪಿಸೋಡ್ 9+ TRP ಪಡೆದ ಉದಾಹರಣೆ ಇದೆ. ಇದೀಗ ಕೇಳಿ ಬರುತ್ತಿರುವ ಮಾಹಿತಿಯ ಪ್ರಕಾರ ಫಿನಾಲೆ ವಾರಕ್ಕೂ ಮುನ್ನ kiccha sudeep ಕಡೆಯದಾಗಿ ನಡೆಸಿಕೊಟ್ಟ ಪಂಚಾಯಿತಿಯ TRP ಹೊರಬಿದ್ದಿದೆ. ಈ ವೇಳೆಯೂ ಭರ್ಜರಿ TRP ಪಡೆದ ಬಿಗ್ ಬಾಸ್ ಕೊನೆಗೊಂಡಿದೆ. kiccha sudeep ನಡೆಸಿಕೊಟ್ಟ ಕೊನೆಯ ಪಂಚಾಯಿತಿ ಎಪಿಸೋಡ್ಗೆ ಪ್ರೇಕ್ಷಕರಿಂದ ಭರ್ಜರಿ ರೆಸ್ಪಾನ್ಸ್ ಪಡೆದಿದ್ದು, ಶನಿವಾರದ ಎಪಿಸೋಡ್ಗೆ 8.8 ರೇಟಿಂಗ್ ಹಾಗೂ ಭಾನುವಾರದ ಎಪಿಸೋಡ್ಗೆ 8.7 ರೇಟಿಂಗ್ ಸಿಕ್ಕಿದೆ. ಫಿನಾಲೆ ವಾರಗಳಲ್ಲಿ ಬಿಗ್ ಬಾಸ್ 7.4 ರೇಟಿಂಗ್ ಪಡೆದಿದೆ. ಈ ಮೂಲಕ ಒಳ್ಳೆಯ ರೀತಿಯಲ್ಲಿ ಬಿಗ್ ಬಾಸ್ ಕೊನೆಗೊಂಡಿದೆ. ಫಿನಾಲೆ ವಾರದ TRP ಮುಂದಿನ ವಾರ ಕಾದು ನೋಡಬೇಕಿದೆ. ಈ ಮಾಹಿತಿಯ ಬಗ್ಗೆ ನಿಮ್ಮ ಅಭಿಪ್ರಾಯಗಳನ್ನು ತಪ್ಪದೆ ಕಮೆಂಟ್ ಮೂಲಕ ತಿಳಿಸಿ.